ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ. ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿ ಆಟ.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Bidar hudga bengaluru banda. ನಾನು ಸಣ್ಣವನಿದ್ದಾಗ ನಮ್ಮ ಗಲ್ಲಿಗಿನ ಪೆರಲ್ ಸರಿ ಲಗೋರಿ ಆಟ ಆಡ್ತಿದ್ದ. ನೀವು ಭೀ ಆಡಿರ್ಬೇಕಂತ ಅನ್ಕೋತ ಕೇಳಿರ್ಬೇಕು, ನೋಡಿರ್ಬೇಕು. ನಾ ಭೀ ಜಿಮ್ಮಿನಾಗ ಆಡಿದ್ದಂತೇಳಿ ನೀವು ಭೀ ಆಡಿರಿನಾ? ಜಿಮ್ಮಿನಾಗ ಲಗೋರಿ ಆಡಿದ್ರೆ ಕನ್ನಡಿ ಸಾಮಾನೆಲ್ಲ ಹಾಳಾಯ್ತವ. ಪ್ಲೀಸ್ ಆಡಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಹಳೆ ಆಟ ಎಲ್ಲ ನೆನೆಸ್ಕೊಂಡು ಈಗ ಆಡಿದ್ದದ ನೋಡ್ರಿ. ಈಗಿನ ಪಾರ್ಗಳೆಲ್ಲ ಮೊಬೈಲ್ ಮೊಬೈಲ್ ಅಂತ ಸಾಯ್ಲತ್ತವ. ತಂದೆ ತಾಯಿಗಳು ಮಕ್ಕಳಿಗೆ ಮೊಬೈಲಿಂದ ದೂರ ಇಡ್ರಿ. ಯಾರ್ಯಾರು ಸಣ್ಣವರಿದ್ದಾಗ ಲಗೋರಿ ಆಡಿರಲ್ಲ ಅಂತ ನಿಮ್ಮ ಫ್ರೆಂಡಿಗೆಲ್ಲ ಸೆಂಡ್ ಮಾಡಿರಿ. ಅವ್ರು ನೋಡಿ ನೆನ್ಸ್ಕೊಬೋದು ಹಳೇದೆಲ್ಲ. ಧನ್ಯವಾದ.